ನಾವು ಎಲ್ರಿಗೆ ಓದೋ ಹಾಗೆ ಮಾಡುವಂತ ಕಾರ್ಯಕ್ರಮಕ್ಕೆ ಇಲ್ಲಿ ಸೇರಿದ್ದೀವಿ. ಡಾಕ್ಟರ್ ಸುಮಾರು ತಮ್ಮ 15 ವರ್ಷದ ಅನುಭವದ ಹಿನ್ನೆಲೆಯಲ್ಲಿ ಬರೆದಿದ್ದಾರೆ. ಜೊತೆಗೆ ಇದು ಅವರು ಮೂರನೇ ಪುಸ್ತಕ, ಔಷಧವು ಕಹಿಯಲ್ಲ ಅಂತ ಒಂದು ಪುಸ್ತಕ ಬರೆದಿದ್ರು. ಒಂದೆರಡು ದಿವಸದ ಹಿಂದೆ ನಾನು ಕೇಳಿಸ್ಕೊತಾ ಇದ್ದೆ ಕ್ಲಿನಿಕ್ ಅಲ್ಲಿ, ಈ ಪ್ರಕಾಶನ ಸಂಸ್ಥೆಯನ್ನು ಕೂಡ ನಾವು ತೆಗೆದಿದ್ವಿ, ಅದನ್ನ ಸದ್ಯಕ್ಕೆ ಮುಚ್ಚಿದ್ವಿ. ಆ ಹಿನ್ನೆಲೆಯಲ್ಲಿ ಡಾಕ್ಟರ್ ಹೇಳ್ತಿದ್ರು, ಈಗ ಪುಸ್ತಕವನ್ನ ಪ್ರಕಾಶಿಸೋದು ಸಲೀಸಾದ ಕೆಲಸ ಮತ್ತು ಕಷ್ಟದ ಕೆಲಸ ಎರಡೂ ನನಗೆ ಅನ್ನೋದು ಒಂದು ಪ್ರವೃತ್ತಿ ಅಂತ ಅನ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ವೈದ್ಯಕೀಯ ಕ್ಷೇತ್ರ ಈ ಪ್ರವೃತ್ತಿ ಗಂಭೀರವಾಗಿ ಶಾಸ್ತ್ರೀಯವಾಗಿ ಯೋಚನೆ ಮಾಡಿಕೊಂಡು ಬರೆದಿರುವಂತಹ ಸಾಕಷ್ಟು ಲೇಖನಗಳು ಈ ಪುಸ್ತಕದಲ್ಲಿದ್ದಾವೆ. ನಾಟಕ ಪ್ರಯತ್ನ ಪಟ್ಟಿದ್ದಾರೆ ಮತ್ತೆ ವೈದ್ಯಕೀಯ ಲೇಖನಗಳನ್ನ ಪ್ರಯತ್ನ ಪಟ್ಟಿದ್ದಾರೆ. ಇದರಲ್ಲಿ ಬಂದಂತಹ ಲೇಖನಗಳು ಸಾಧಾರಣ ಪ್ರತಿನಿಧಿ ಈ ಕವರಿಂದ ತೆಗೆದು ಲೇಖಕರಿಗೆ ಮತ್ತು ಸಂಪಾದಕರಿಗೆ ಕೊಡಬೇಕು ಅಂತ ನನ್ನ ಮಕ್ಕಳನ್ನು ಕೇಳ್ಕೊಳ್ತೀನಿ. ನೀವು ಈ ಪುಸ್ತಕ ತಗೊಂಡು
ನಾನು ಕೂಡ.
ಅವರಿಗೆಲ್ಲ
ಅಲ್ಲೇ ಸಾಲಿ ನಿಂತು
ಅಲ್ಲಿ ನಾನು ಇನ್ನೊಂದು ಕೊಡ್ತೀನಿ ಈ ಕಡೆ.
ಬಹುಶಃ ಒಂದು 3-4 ವರ್ಷಗಳು ಅಥವಾ ಅದಕ್ಕಿಂತ ಮೊದಲೇ ಇದನ್ನು ಓದೋದಕ್ಕೆ ಆ ಅನುಭವ ಬರೀತಾ ಇದ್ದಾಗಲೇ ನನಗೆ ತೇರಿ ಇದ್ದ ಹಾಗೆ ಎರಡು ಭಾಗಗಳನ್ನು ಮಾಡ್ಕೊಂಡಿದ್ದಾರೆ ಆ ಪುಸ್ತಕವನ್ನು. ಅರಿವು ಶಾಲೆಯನ್ನು ಕಟ್ಟುವ ಮೊದಲ ದಿನಗಳಿಂದ ಹಿಡಿದು ಅವರು ಇವತ್ತಿನ ತನಕ ಆ ಅನುಭವಗಳು ಏನಿವೆ ಈ ಶಾಲೆಯನ್ನು ಕಟ್ಟೋದ್ರಲ್ಲಿ, ಬೆಳೆಸೋದ್ರಲ್ಲಿ, ಆ ಎಲ್ಲ ಅನುಭವಗಳು ಕೂಡ ಅದರಲ್ಲಿ ಅವರು ಒಂದು ಕಡೆ ಪ್ರಾಕ್ಟಿಕಲ್ ಆಗಿ ಇನ್ನೊಂದು ಕಡೆ ಥಿಯರಿಟಿಕಲ್ ಆಗಿ ಎರಡೂ ಅನುಭವಗಳನ್ನು ಅಲ್ಲಿ ಬರೆದಿದ್ದಾರೆ. ಅದರ ನಡುವೆ ಸೊ ಅರಿವು ಜೊತೆಯಲ್ಲಿ.
ಈಗ ತಾನೇ DR. ಮನೋಹರ್ ಅವರ ಅನುಭವದ ಅರಿವು ಈ ಪುಸ್ತಕದಲ್ಲಿರುವ ಬಹುತೇಕ ಎಲ್ಲ ಲೇಖನಗಳನ್ನು DR. ಮನೋಹರ್ ಅವರು ಬರೆದಿದ್ದಾರೆ. ಆ ಎಲ್ಲ ಲೇಖನಗಳ ಮೊದಲ ಓದುಗ ನಾನೇ ಆಗಿದ್ದೇನೆ ಅಂತ ನಾನು ಹೇಳೋದಕ್ಕೆ ಹೆಮ್ಮೆ ಪಡ್ತೇನೆ, ಅಲ್ವಾ ಸರ್?
ಶಿಕ್ಷೆ ನಿಮಗೇನೆ, ಶಿಕ್ಷೆ ನಿಮಗೇನೆ.
ಅದಕ್ಕೆ ಕಾರಣ, ಶಿಕ್ಷಣಕ್ಕಿಂತ ಕಾರಣ, ತಮಗೆಲ್ಲ ಈಗಾಗಲೇ ಗೊತ್ತಾಗಿರೋ ಹಾಗೆ ಆಂದೋಲನ ದಿನಪತ್ರಿಕೆಯಲ್ಲಿ ಅರಿವು ಮೂಡಿಸಿದ ಮಕ್ಕಳು ಅನ್ನುವಂತಹ ಒಂದು ಅಂಕಣದಲ್ಲಿ ಪುಸ್ತಕನ ಇಡೀ ಎಲ್ಲ ಪೋಷಕರು ಮತ್ತು ಶಿಕ್ಷಕರು ಓದುವಂತಾಗಬೇಕು. ಆ ಮೂಲಕ ಅದು ಅವರ ಮನೆಗಳಲ್ಲಿ, ಅವರ ಶಾಲೆಗಳಲ್ಲಿ ಉಪಯೋಗಕ್ಕೆ ಬರ.
ಇವತ್ತು ಈ ಒಂದು ವಿಶೇಷವಾದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ಅದಕ್ಕೆ ಎರಡು ಕಾರಣಗಳಿದೆ. ಮೊದಲನೇದಾಗಿ, ಈ ಪುಸ್ತಕದಲ್ಲಿರುವಂತಹ ಅನೇಕ ಲೇಖನಗಳು ಆಂದೋಲನ ದಿನಪತ್ರಿಕೆಯಲ್ಲಿ ಪ್ರಕಟವಾದವು ಅನ್ನೋದು ಒಂದು ಕಾರಣ ಆದ್ರೆ, ಎರಡ್ಕೊಂಡೇ ಹೊರತಂದಿರುವಂತ ಕೃತಿ ಆಗಿರೋದ್ರಿಂದ.
ನಾವು ಪೇರೆಂಟ್ಸ್ ಯಾವಾಗಲೂ ಒಂದೇ ಭೂತಕಾಲದಲ್ಲಿ ಇರ್ತೀವಿ ಅಥವಾ ಭವಿಷ್ಯ.
ಅವರು ಮೊನ್ನೆ ಬಂದು ಕಾರ್ಯಕ್ರಮ ಇದೆ ಸರ್ ಬನ್ನಿ ಅಂತಂದರು. ಅಷ್ಟೇ ಅಂದ್ಕೊಂಡೆ ನಾನು. ಆಮೇಲೆ ಏನು ಯಾವ ಪುಸ್ತಕ ಅಂತಂದರು. ಆಮೇಲೆ ಇದನ್ನು ತಂದು ಕೊಟ್ಟರು ಅವರು. ಆಮೇಲೆ ಈಗ ನಿಂತು ನಾನು ಮಾತಾಡಬೇಕು ಅಂತನ್ನುವ ಉದ್ದೇಶವೂ ಏನು ಇದ್ದಂಗೆ ಇರಲಿಲ್ಲ. ಬನ್ನಿ ಕಾರ್ಯಕ್ರಮಕ್ಕೆ ಬನ್ನಿ ಅಂತಲೇ ಹೇಳ್ತಾ ಇದ್ರು ಅವರು. ಇಷ್ಟು ಸ್ವರ್ಥ ಆ ಮಾತನ್ನು ಹೇಳ್ಬಿಟ್ಟಿದ್ದಾರೆ. ಮನುಜನಿಗೆ ಮಗು ತಂದೆ, ನಮಗೆ ಬಹಳ ಒಳ್ಳೆಯ ಪಾಠಗಳನ್ನು ಕಲಿಸುವವರು ಅವರೇ. ಮಕ್ಕಳು ಯಾವಾಗಲೂ ನಿಜವನ್ನೇ ಹೇಳುತ್ತವೆ, ನಾವು ಯಾವಾಗಲೂ ಸುಳ್ಳನ್ನೇ ಹೇಳುತ್ತೇವೆ. ಇಲ್ಲಿ ಆರಂಭದಿಂದ ಹಿಡಿದು ಕೊನೆಯವರೆಗೂ ಆ ಥರದ ಮಾತುಗಳು ಸುಭಾಷಿತಗಳ ಮಾದರಿಯಲ್ಲಿ ಇದೆ. ಬರ್ಟಿ ಅವರು ಮತ್ತು ಚಲಪತಿಯವರು, ರಾಜು ಅವರು, ರಶ್ಮಿ ಅವರು ಬಹಳ ಸೂಕ್ತವಾದ ಮಾತುಗಳನ್ನೇ ಈ ಪುಸ್ತಕದ ಬಗ್ಗೆ ಮಾತಾಡಿದ್ದಾರೆ. ಚಿಕ್ಕದಾದರೂ ಕೂಡ ಬಹಳ ಘನವಾದಂತಹ ಸಂಗತಿಗಳುಳ್ಳ ಪುಸ್ತಕ ಇದು. ಇಲ್ಲಿ ಸಾರ್ ಅನ್ನೋದಿಲ್ಲ, ಎಲ್ಲ ಅಣ್ಣ ಅಕ್ಕ ಆ ಥರದ್ದಿದೆ ಅಂತ. ತರಗತಿಗೆ ಫೀಸು 2.5 ಲಕ್ಷವೋ ಏನೋ ಇದೆ. ಆ ಮುನ್ನುಡಿಯಲ್ಲಿ ಆ ಪದಗಳನ್ನ ನಾನು ಗುರ್ತಾಕೊಂಡಿದ್ದೀನಿ ನಿಮಗೆ ಅಂತ ಇದೆಯಲ್ಲ, ಅದು ಅರಿವು. ಅದನ್ನು ವಚನಕಾರರು ಮತ್ತೆ ಮತ್ತೆ ಪುನರಾವರ್ತನೆಯಾಗಿ ಬಳಸಿದ್ದಾರೆ. ಪಾಂಡಿತ್ಯ ಜ್ಞಾನ ಅನ್ನೋದನ್ನು 9ನೇ
ಒಂದು ರೂಲ್ಸ್ ಮಾಡ್ಕೊಂಡ್ಬಿಟ್ಟಿದ್ವಿ. ಆಡಳಿತ ಮಂಡಳಿಯವರು ಯಾರು ಇಲ್ಲ, ಏನಾದ್ರು ಬರೀರಿ ಸರ್ ಶಾಲೆ ಬಗ್ಗೆ ಅಂತ. ನಾನು ಏನ್ ಹೇಳಿದ್ರು ಅವ್ರಿಗೆ ಅರ್ಥ ಅಂದ್ರೆ ಒಪ್ತಾ ಇಲ್ಲ. ಹೋಮಿಯೋಪತಿ ಡಾಕ್ಟರು ಅಲ್ಲ ರೀ, ಹೋಮಿಯೋಪತಿ ಡಾಕ್ಟರ್ ಅಂದ್ರೆ ಬರೀಬಾರ್ದು ಅಂತ ರೂಲ್ ಏನಾರು ಇದೆಯಾ ನನಗೆ. ಬಂದಾಗ ಹತ್ರ ಇರೋರು ಯಾರು ನನ್ನ.